ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಸಾದಿಕ್ ಶಾಲಿ. ಬ್ರಿಟಿಷರ ಕಾಲದಲ್ಲಿ ಜಿಲ್ಲಾ ಕೇಂದ್ರವಾಗಿದ್ದ ಲಿಂಗಸುಗೂರು ಆರೋಗ್ಯ ವಿಚಾರದಲ್ಲಿ ಸುತ್ತಮುತ್ತಲ ಹಳ್ಳಿಗಳ ಜನರಿಗೆ ಅನುಕೂಲಕರವಾಗಿದೆ. ಸರ್ಕಾರ ಇತ್ತೀಚೆಗೆ ಲಿಂಗಸುಗೂರು ತಾಲೂಕು ಆಸ್ಪತ್ರೆಯನ್ನು 200 ಬೆಡ್ಡಿನ ಜಿಲ್ಲಾಸ್ಪತ್ರೆಯಾಗಿ ಮೇಲ್ದರ್ಜೆಗೆ ಏರಿಸಿ ಆದೇಶಿಸಿತ್ತು. ಇದರಿಂದ ತಾಲೂಕು ಸೇರಿ ಹಳ್ಳಿಯ ಜನರು ಅನುಕೂಲವಾಗುವುದೆಂದು ಸಂತಸಪಟ್ಟಿದ್ದರು. ಆದರೆ ಜನರ ಕನಸು ನನಸಾಗಲಿಲ್ಲ. ಸರ್ಕಾರ ಲಿಂಗಸೂರು ಬದಲು ಸಿಂಧನೂರಿಗೆ ಜಿಲ್ಲಾಸ್ಪತ್ರೆಯನ್ನು ವರ್ಗಾವಣೆ ಮಾಡಿ ಆದೇಶ ಹೊರಡಿಸಿದೆ ಎಂದು ಪತ್ರಿಕೆಯಲ್ಲಿ ಬಂದ ವರದಿ ಲಿಂಗಸೂರು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಸಿಂಧನೂರಿಗೆ ಸ್ಥಳಾಂತರ ಆಗಿರುವುದು ನೋಡಿದರೆ ನಮ್ಮಲ್ಲಿನ ರಾಜಕಾರಣಿಗಳ ಇಚ್ಛಾಶಕ್ತಿ ಕೊರತೆ ಎದ್ದು ಕಾಣುತ್ತಿದೆ. ಒಂದು ಕೈಯಲ್ಲಿ ಕೊಟ್ಟು ಮತ್ತೊಂದು ಕೈಯಲ್ಲಿ ಕಸಿದುಕೊಂಡ ಸರ್ಕಾರದ ಕ್ರಮ ಖಂಡನೀಯ. ಹೆಸರಿಗೆ ಮಾತ್ರ ಲಿಂಗಸೂರು ಉಪವಿಭಾಗವಾಗಿದ್ದು, ಕೃಷಿ, RTO ಸೇರಿ ವಿವಿಧ ಸರ್ಕಾರಿ ಕಚೇರಿಗಳು ಸಿಂಧನೂರಿಗೆ ವರ್ಗಾವಣೆ ಆಗಿವೆ. ಆದಾಗ್ಯೂ ನಮ್ಮಲ್ಲಿನ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಮಾಜಿ ಶಾಸಕರು, ಮಾಜಿ ಸಚಿವರುಗಳು, ಮಾಜಿ ಸಂಸದರು ತುಟಿ ಪಿಟಕ್ ಎನ್ನದೇ ಇರುವುದು ಅವರ ನಿರ್ಲಕ್ಷ್ಯಕ್ಕೆ ಸಾಕ್ಷಿಯಾಗಿದೆ ಎಂದು ಪ್ರತಿಭಟನೆ ನಡೆಸಿದ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದ ತಾಲೂಕು ಅಧ್ಯಕ್ಷರಾದ ಜಿಲಾನಿ ಪಾಷಾ ಅವರು ಸಹಾಯಕ ಆಯುಕ್ತರು ಲಿಂಗಸೂರ್ ಇವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರಿಗೆ ತಮ್ಮ ಮನವಿ ನೀಡಿದರು. ವರದಿ ಸಾದಿಕ್ ಶಾಲಿ, BOSS TV, Lingasugur.
ಅನುಕೂಲ ಆಗುವುದೆಂದು ಜನ ಸಂತೋಷಪಟ್ಟಿದ್ದರು. ಆದರೆ ಜನರ ಕನಸು ನನಸಾಗಲಿಲ್ಲ. ಸರ್ಕಾರ ಲಿಂಗಸೂರು ಬದಲು ಸಿಂಧನೂರಿಗೆ ಜಿಲ್ಲಾಸ್ಪತ್ರೆಯನ್ನು ವರ್ಗಾವಣೆ ಮಾಡಿ ಆದೇಶ ಹೊರಡಿಸಿದೆ ಎಂದು ಪತ್ರಿಕೆಗಳಲ್ಲಿ ಬಂದ ವರದಿ ನಮ್ಮನ್ನು ಗಾಳಿಗೊಳಿಸಿದೆ. ಸಿಂಧನೂರಿಗೆ ರಾಯಚೂರು ಮತ್ತು ಬಳ್ಳಾರಿ ಜಿಲ್ಲಾಸ್ಪತ್ರೆಗೆ ಹೋಗಲು 90 ಕಿಲೋಮೀಟರ್ ದೂರ ಇರುವ ಕಾರಣ ಜನರಿಗೆ ಆರೋಗ್ಯ ಸಮಸ್ಯೆ ಆದರೆ ಚಿಕಿತ್ಸೆಗೆಂದು ಸಿಂಧನೂರಿಗೆ ಜಿಲ್ಲಾಸ್ಪತ್ರೆ ಸ್ಥಳಾಂತರಿಸಲು ಸಚಿವ ಸಂಪುಟದಲ್ಲಿ ತೀರ್ಮಾನಿಸಲಾಗಿದೆ ಎಂದು ಕಾನೂನು ಕೊರತೆ ಎದ್ದು ಕಾಣುತ್ತಿದೆ. ಒಂದು ಕೈಯಲ್ಲಿ ಕೊಟ್ಟು ಮತ್ತೊಂದು ಕೈಯಲ್ಲಿ ಕಸಿದುಕೊಂಡು ಸರ್ಕಾರದ ಕ್ರಮ ಖಂಡನೀಯ. ಹೆರಿಗೆ ಮಾತ್ರ ಲಿಂಗಸೂರು.